ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಶುದ್ಧಾನಂದೋರು ಸಂವಿದ್ಯುತಿ ಬಲಬಹುಲೌದಾರ್ಯ ವೀರ್ಯಾದಿದೇಹಂ ಚಿಂತಾ ಸಂತಾಪಲೇಪೋದ್ಭವ ಮೃತಿಮುಖರಾಶೇಷದೋಷಾತಿದೂರಂ ಸದ್ಭಿರ್ವೈರಾಗ್ಯಭಕ್ತಿಶ್ರುತಿಮತಿನಿಯತಧ್ಯಾನಜಜ್ಞಾನಯೋಗಾತ್ ಗಮ್ಯಂ ವಂದೇ ಮುಕುಂದಾಭಿದಮಮಲಮಲಂ ಬ್ರಹ್ಮವೇದಾಂತವೇದ್ಯಂ. ನಮಸ್ತೆ ಪ್ರಾಣೇಶ ಪ್ರಣತವಿಭವಾಯ ನಿಮಗಾಹ. ನಮಃ ಸ್ವಾಮಿನ್ ರಾಮಪ್ರಿಯತಮ ಹನುಮನ್ ಗುರುಗುಣ. ನಮಸ್ತುಭ್ಯಂ ಭೀಮ ಪ್ರಬಲತಮ ಕೃಷ್ಣೇಷ್ಟ ಭಗವನ್ನಮಃ ಶ್ರೀಮನ್ಮಧ್ವಪ್ರದಿಶ ಸುದರ್ಶನ್ನೋ ಜಯ ಜಯ. ಪದವಾಕ್ಯ ಪ್ರಮಾಣಾಬ್ಧಿ ವಿಕ್ರೀಡನ ವಿಶಾರದಾನ್ ಲಕ್ಷ್ಮೀನಾರಾಯಣ ಮುನೀನ್ ವಂದೇ ವಿದ್ಯಾಗುರುನ್ ಮಮ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿ ಗಜಕೇಸರಿ ವ್ಯಾಸತೀರ್ಥ ಗುರುರ್ಭೂಯಾದಸ್ಮದಿಷ್ಟಾರ್ಥಸಿದ್ಧಯೇ. ತಪೋವಿದ್ಯಾವಿರಕ್ತ್ಯಾದಿ ಸದ್ಗುಣೌಘಾಕರಾನಹಂ ವಾದಿರಾಜಗುರುನ್ ವಂದೇ ಹಯಗ್ರೀವಪದಾಶ್ರಯಾನ್. ಭಕ್ತಾನಾಂ ಮಾನಸಾಂ ಭೋಜಭಾನವೇ ಕಾಮಧೇನವೇ ನಮತಾಂ ಕಲ್ಪತರವೇ ಜಯೀಂದ್ರಗುರವೇ ನಮಃ. ದುರ್ವಾದಿಧ್ವಾಂತರವಯೇ ವೈಷ್ಣವೇಂದೀವರೇಂದವೇ ಶ್ರೀರಾಘವೇಂದ್ರ ಗುರವೇ ನಮೋ ಅತ್ಯಂತದಯಾಲವೇ. ವಸುಧಾತಲವಿಖ್ಯಾತಂ ವೈರಾಗ್ಯಾದಿಗುಣಾರ್ಣವಂ ವೇದವೇದಾಂಗಚತುರಂ ವಸುಧೇಂದ್ರ ಗುರುಂ ಭಜೆ. ಸುಧೀಜನಸುಮಂದಾರಂ ಸುಧೀಂದ್ರಸುತಸುಪ್ರಿಯಂ ಸುಷಮೀಂದ್ರ ಗುರುನ್ ವಂದೇ ಸುಜಯೀಂದ್ರಕರೋದ್ಭವಂ. ಪೂರ್ಣಪ್ರಜ್ಞಸುಹೃತ್ಪಾದ್ಮರಾಜಮಂದಿರವರ್ಧಕಂ ಶ್ರೀವಿಜ್ಞಾನನಿಧಿಂ ವಂದೇ ವೇದವಿಜ್ಞಾನದರ್ಶಕಂ. ವಿಜ್ಞಾನನಿಧಿಸಂಜಾತಾನ್ ಶಾಂತ್ಯಾದಿಗುಣಮಂಡಿತಾನ್ ಗೋಪೀನಾಥಪದಾಸಕ್ತಾನ್ ಶ್ರೀಕೇಶವನಿಧೀನ್ ಭಜೆ. ಅಜ್ಞಾನತಿಮಿರಚ್ಛೇದಂ ಬುದ್ಧಿಸಂಪತ್ಪ್ರದಾಯಕಂ ವಿಜ್ಞಾನವಿಮಲಂ ಶಾಂತಂ ವಿಜಯಾಖ್ಯಗುರುಂ ಭಜೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಅಧುನಾ ಪೀಠದಲ್ಲಿ ವಿರಾಜಮಾನರಾದ ಶ್ರೀ ಸುಜಯನಿಧಿ ತೀರ್ಥ ಶ್ರೀಪಾದಂಗಳವರ ಚರಣಾರವಿಂದಗಳಲ್ಲಿ ಅನಂತ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸ್ತಾ, ಇಲ್ಲಿ ಆಸೀನರಾದ ಆಚಾರ್ಯ ದ್ವಯರ ಚರಣಾರವಿಂದಗಳಲ್ಲಿಯೂ ಕೂಡ ಪ್ರಣಾಮಗಳನ್ನು ಸಲ್ಲಿಸ್ತಾ, ಮಹಾನುಭಾವರಾಗಿರುವಂತಹ ಶ್ರೀಪಾದರಾಜರ ಆರಾಧನಾ ಪರ್ವಕಾಲದಲ್ಲಿ ನಾವೆಲ್ಲರೂ ಕೂಡ ಸೇರಿದ್ದೇವೆ. ಯತ್ಕಿಂಚಿತ್ತಾಗಿ ಯಥಾಮತಿಯಾಗಿ ಗುರುಗಳ ವಿಶೇಷವಾದಂತಹ ಗುಣಗಾನವನ್ನು ಮಾಡುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಗುರುಗಳ ಸ್ಮರಣೆಯನ್ನು ಯಾಕೆ ಮಾಡಬೇಕು? ಆರಾಧನೆಯನ್ನು ಯಾಕೆ ಮಾಡಬೇಕು? ಆರಾಧನೆ ಅಂತಂದರೆ ಗುರುಗಳು ಬಹಿರ್ಮುಖರಾಗಿರ್ತಾರೆ, ಹೌದು. ಆರಾಧನೆ ಅಂತಂದರೆ ಏನು? ನಿಜವಾಗಿಯೂ ಕೂಡ ಅವರನ್ನು ಹೊಗಳುವಂಥದ್ದು ಆರಾಧನೆ ಅಲ್ಲ. ನಾವು ಯಾವುದೇ ಒಂದು ಲಾಭವನ್ನು ಇಟ್ಟುಕೊಳ್ಳದಂತೆ ಯಾವ ಕಾರ್ಯವನ್ನು ಕೂಡ ಮಾಡೋದಿಲ್ಲ. ಏನಾದರೂ ಒಂದು ಲಾಭವನ್ನು ಇಟ್ಟುಕೊಂಡೇ ನಾವು ಕಾರ್ಯಗಳನ್ನು ಮಾಡ್ತೇವೆ. ಆರಾಧನೆಗೆ ಬರೋದೇನು ಅಂತಂದರೆ ಊಟ ಆಗತ್ತೆ ಅನ್ನೋ ಲಾಭವನ್ನು ಇಟ್ಟುಕೊಂಡು ಮೊದಲಿಗೆ ಬಂದಿರ್ತೀವಿ.
ಆದರೆ ನಿಜವಾಗಿಯೂ ಲಾಭ ಏನು ಗುರುಗಳ ಸ್ಮರಣೆಯಿಂದ ಅಂತಂದರೆ, ಉಚ್ಚಾವಚ ಏನ ಸಮಸ್ತ ಚೇಷ್ಟಾ ಕಿಂ ತತ್ರ ಚಿತ್ರಂ ಚರಿತಂ ನಿವೇದ್ಯಂ ಕಿಂ ತೋತ್ತಮ ಶ್ಲೋಕ ಶಿಖಾಮಣೀನಾಂ ಮನೋ ವಿಶುದ್ಧೈ ಚರಿತಾನುವಾದ. ಈ ಕಲಿಯುಗದಲ್ಲಿ ವಾಯು ಮಾಲಿನ್ಯ, ಇನ್ನು ಬೇರೆಲ್ಲ ಮಾಲಿನ್ಯಗಳಿರುತ್ತೆ. ಅದೆಲ್ಲದಕ್ಕಿಂತಲೂ ಕೂಡ ಘೋರವಾದ ಮಾಲಿನ್ಯ ಯಾವುದು ಅಂತಂದರೆ ಅದು ಮನೋಮಾಲಿನ್ಯ. ಅಂತಹ ಮನೋಮಾಲಿನ್ಯವನ್ನು ದೂರ ಮಾಡಬೇಕು ಅಂತಂದರೆ ಮನಸ್ಸನ್ನು ತೆಗೆದು ವಾಷಿಂಗ್ ಮಷಿನಲ್ಲಿ ಹಾಕಿ ತೊಳಿಲಿಕ್ಕಾಗತ್ತಾ, ಅಥವಾ ಸರ್ಫೆಕ್ಸಲ್ಲಿ ಹಾಕಿ ತೊಳಿಲಿಕ್ಕಾಗತ್ತಾ, ಅಥವಾ ಏನಾದರೂ ಬ್ರಷ್ ತೊಗೊಂಡು ಒಳಗಡೆ ಹಾಕಿ ತಿಕ್ಕಿ ತೊಳೆದು ಹೋಗೋದೇ ಇಲ್ಲ. ಮನಸ್ಸಿನ ಮಾಲಿನ್ಯ ಹೋಗಬೇಕು ಅಂತಂದರೆ ಯಾಕೆ ಮನಸ್ಸಿನ ಮಾಲಿನ್ಯ ಹೋಗಬೇಕು? ಆ ಮನಸ್ಸಿನ ಮಾಲಿನ್ಯ ಹೋಗದಂತೆ ಅಲ್ಲಿ ಭಗವಂತನ ಸನ್ನಿಧಾನ ಬರೋದಿಲ್ಲ. ಭಗವಂತನ ಸನ್ನಿಧಾನ ಬರಬೇಕು ಅಂತಂದರೆ ಆ ಮಾಲಿನ್ಯ ಹೋಗಬೇಕು. ಆ ಮಾಲಿನ್ಯ ಹೋಗಬೇಕು ಅಂತಂದರೆ ಗುರುಗಳ ವಿಶೇಷವಾದ ಸ್ಮರಣೆಯಿಂದ ಮಾತ್ರ ಆ ಮಾಲಿನ್ಯ ಅನ್ನುವಂಥದ್ದು ಹೋಗುವಂಥದ್ದಾಗತ್ತೆ. ಅಂತಹ ಸ್ಥಳಕ್ಕೆ, ಗುರುಗಳು ಬಂದು ನೆಲೆಸಿದಂತಹ ಸ್ಥಳಕ್ಕೆ ವಾಯುದೇವರು ಬರ್ತಾರೆ. ವಾಯುದೇವರು ಬಂದು ನೆಲೆಸಿದ ಸ್ಥಳಕ್ಕೆ ಭಗವಂತ ಬರ್ತಾನೆ. ಅದನ್ನೇ ಶ್ರೀಪಾದರಾಜರು ತೋರಿಸಿಕೊಡ್ತಾ ಇದ್ದಾರೆ. ಪ್ರಾಣಪತಿ ಹೃದಯಾಬ್ಜ ಮಂಟಪ ಸ್ಥಾನದೊಳಗಭಿವ್ಯಾಪ್ತ ಚಿನ್ಮಯ ಧ್ಯಾನಗೋಚರನಾಗಿ ಕಣ್ಣಿಗೆ ಕಾಣಿಸುವ ಶ್ರೀರಂಗ ವಿಠಲ. ಭಗವಂತ ಹೇಗಿದ್ದಾನೆ ಅಂತಂದರೆ ಪ್ರಾಣಪತಿಯಾಗಿದ್ದಾನಂತೆ. ಎಲ್ಲಿ? ನಮ್ಮ ಮನಸ್ಸಿನಲ್ಲಿ. ಆ ಪ್ರಾಣದೇವರು ಬರಬೇಕು ಅಂತಂದರೆ ಗುರುಗಳ ವಿಶೇಷ ಸ್ಮರಣೆ ಆಗಬೇಕು. ಹಾಗೆ ಗುರುಗಳು ಅಂತಂದರೆ ಯಾರು? ಯಾರಾದರೂ ಹೊರಗಡೆ ಬೋರ್ಡ್ ಹಾಕ್ಕೊಂಡು ಕುತ್ಕೊಂಡಿದ್ದಾರ ನಾ ಗುರುಗಳು ಅಂತ ಹೇಳಿ? ಅಥವಾ ಮಹಾತ್ಮರು ಅಂತಂದರೆ ಯಾರು? ಮಹಾತ್ಮರೇ ಗುರುಗಳು. ಮಹಾತ್ಮರು ಅಂತಂದರೆ ಯಾರು? ಭಾಗವತ ತಿಳಿಸ್ತಾ ಇದೆ, ಮಹಾತ್ಮರು ಅಂತಂದರೆ ಮಹಂತಸ್ತೆ ಸಮಚಿತ್ತ ಪ್ರಶಾಂತಾಃ ವಿಮನ್ಯವ ಸುಹೃದ ಸಾಧವೋಯೇ ಅಂತ ಹೇಳಿ. ಮಹಾತ್ಮರು ಅಂತಂದರೆ ಸಮಚಿತ್ತರಾಗಿರಬೇಕು. ಸುಖ ಆಗಲಿ ದುಃಖ ಆಗಲಿ, ಆ ಎರಡೂ ಸಂದರ್ಭದಲ್ಲಿಯೂ ಕೂಡ ಸುಖವಾಗಲಿ ಬಹು ದುಃಖವಾಗಲಿ ಸಖ ನೀನಾಗಿರು ಪಾಂಡುರಂಗ. ಹಾಗೆ ಆ ಸಖ ಭಗವಂತನನ್ನ ಹೊಂದಿರಬೇಕು ಆ ಮಹಾತ್ಮರು. ಅಂತಹ ಮಹಾತ್ಮರಲ್ಲಿ ಅಗ್ರಗಣ್ಯರಾಗಿರುವಂಥವರು ನಮ್ಮ ಶ್ರೀಪಾದರಾಜರು. ಶ್ರೀಪಾದರಾಜರು ಆದ್ಯ ಟಿಪ್ಪಣಿಕಾರರು. ಹಾಗೆಯೇ ಈ ದಾಸ ಸಾಹಿತ್ಯಕ್ಕೆ ಆದ್ಯ ಪ್ರವರ್ತಕರು ಶ್ರೀಪಾದರಾಜರಾಗಿದ್ದಾರೆ. ಅವರ ಮಹಿಮೆಗಳನ್ನು ಹೇಳ್ತಾ ಹೋದರೆ ಸಮಯವೇ ಸಾಲೋದಿಲ್ಲ. ಆದರೂ ಕೂಡ ನನಗೆ ಸಮಯವನ್ನು ಕೊಟ್ಟದರಲ್ಲಿ ನಾನು ಆ ಗುರುಗಳ ವಿಶೇಷ ಸ್ಮರಣೆಯನ್ನು ಮಾಡ್ತಾ ಇದ್ದೇನೆ. ಮೊದಲಿಗೆ ಆ ಶಿಷ್ಯವಾತ್ಸಲ್ಯ, ಶ್ರೀಪಾದರಾಜರಲ್ಲಿದ್ದಂತಹ ಶಿಷ್ಯವಾತ್ಸಲ್ಯವನ್ನು ನೋಡೋದಾದರೆ, ಇನ್ನೇನು ತಿರುಪತಿ ಪ್ರಸಾದ ಬಂತು, ನೋಡಿದಾಗಲೇ ಮೊದಲು ಇದನ್ನೇ ಹೇಳಬೇಕು ಅಂತ ಮನಸ್ಸಿಗೆ ಬಂತು. ವ್ಯಾಸರಾಜರು, ಆ ವ್ಯಾಸರಾಜರ ಮೇಲೆ ಶ್ರೀಪಾದರಾಜರು ಮಾಡಿದಂತಹ ಕರುಣೆ.
ಯಾರಾದರೂ ಕೂಡ ತಿರುಪತಿಗೆ ಹೋಗ್ತಾ ಇದ್ದಾರೆ ಅಂತಂದರೆ ನಮಗೂ ಒಂದು ದರ್ಶನಕ್ಕೆ ವ್ಯವಸ್ಥೆ ಆಗತ್ತೇನ್ರಿ? ಡಿಸೆಂಬರ್ ಆಗಿಬಿಟ್ರೆ ಆಯಿತು, ಎಲ್ಲ ಮಾಧ್ಯರು ತಿರುಪತಿಯಲ್ಲಿ ಕಾಯ್ತಿರ್ತಾರೆ. ಯಾಕೆ ಅಂತಂದರೆ ಎಲ್ಲ ಸ್ವಾಮಿಗಳು ಹಾನರ್ಸಿಗೆ ಬರ್ತಾರೆ, ಅಲ್ಲಿ ಯಾವುದಾದ್ರೂ ಒಂದು ಮಠದಲ್ಲಿ ನಮಗೆ ದರ್ಶನ ಆಗತ್ತೆ ಅಂತ ಹೇಳಿ. ಹಾಗಾಗಿ ತಿರುಪತಿಯಲ್ಲಿ ತಿಮ್ಮಪ್ಪನ ದರ್ಶನವನ್ನು ಮಾಡಬೇಕು. ಎಷ್ಟು ದರ್ಶನ ಅದು? ಕ್ಷಣ ದರ್ಶನ. ಅಲ್ಲಿ ಮುಂದೆ ನಿಂತವರು ಪೋಂಡಿ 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 ಅಂತ ಹೇಳಿ ದೊಬ್ಬೋದ್ರಲ್ಲಿ ಪಕ್ಕದವ್ರನ್ನ ನೋಡೋದ್ರಲ್ಲಿ ಆ ತಿಮ್ಮಪ್ಪ ಕಾಣೋದಿಲ್ಲ. ಅಂತಹ ಸಂದರ್ಭದಲ್ಲಿ ಸಾಳ್ವ ನರಸಿಂಹನಾಯಕ ಬಂದು ಶ್ರೀಪಾದರಾಜರ ಪಾದಕ್ಕೆರಗಿ, ನೀವು ಬಂದು ಆ ತಿಮ್ಮಪ್ಪನನ್ನು ಮುಟ್ಟಿ ಪೂಜೆ ಮಾಡಬೇಕು ಅಂತ ಹೇಳಿದಾಗ ಶ್ರೀಪಾದರಾಜರು ಹೇಳ್ತಾರೆ, ಆ ಭಾಗ್ಯ ನನಗೆ ಭಗವಂತ ಗೋಪಿನಾಥ ದೇವರನ್ನು ಮುಟ್ಟೋದ್ರಲ್ಲಿಯೇ ಕೊಟ್ಟಿದ್ದಾನೆ, ಆದರೆ ನಾನು ನನ್ನ ಶಿಷ್ಯನ ಮೇಲೆ ಅನುಗ್ರಹ ಮಾಡ್ತೇನೆ ಅಂತ ಹೇಳಿ ವ್ಯಾಸರಾಜರಿಗೆ ಆ ತಿಮ್ಮಪ್ಪನನ್ನು, ಕಲಿಯುಗದ ಅಧಿದೈವವನ್ನು ಮುಟ್ಟಿ ಪೂಜೆ ಮಾಡುವಂತಹ ದೊಡ್ಡ ಸೌಭಾಗ್ಯವನ್ನು ಕೊಟ್ಟ ಮಹಾನುಭಾವರು ಶ್ರೀಪಾದರಾಜರು. ನಾವು ಯಾಕೆ ಶ್ರೀಪಾದರಾಜರ ಮೊರೆ ಹೋಗಬೇಕು ಅಂತಂದರೆ ಈ ಕಾರಣಕ್ಕಾಗಿಯೇ. ನಮಗೆಲ್ಲ ಇಂತಹ ಸಂದರ್ಭ ಬಂದಿದ್ದರೆ ಬೇರೆಯವ್ರಿಗೆ ಯಾಕೆ ಹೇಳೋದು ಅಂತ ಹೇಳಿ ನಾವೇ ಹೋಗ್ಬಿಡ್ತಿದ್ವಿ. ಆದರೆ ಶ್ರೀಪಾದರಾಜರ ಚರಣಾರವಿಂದಕ್ಕೆ ಎರಗಿದಾಗ ತಮಗೆ ಬಂದಂತಹ ಸೌಭಾಗ್ಯವನ್ನು ಶಿಷ್ಯರಾಗಿರುವಂತಹ ನಮಗೆ ಅದನ್ನು ಹಂಚಿ ನಮ್ಮನ್ನು ಉದ್ಧಾರ ಮಾಡ್ತಾರೆ ಶ್ರೀಪಾದರಾಜರು. ಅದಕ್ಕಾಗಿ ಹಯಗ್ರೀವ ತೀರ್ಥರು ಆಶ್ರಮ ಶಿಷ್ಯರು ಅವರ ಚರಮ ಶ್ಲೋಕವನ್ನು ಈ ರೀತಿಯಾಗಿ ತಿಳಿಸ್ತಾ ಇದ್ದಾರೆ. ಕಾಲೇ ಫಲತಿ ಸುರದ್ರುಹು ಚಿಂತಾಮಣಿರಪಿ ಯಾಚನೆ ದಾತ ವರ್ಷತಿ ಸಕಲಮಭೀಷ್ಟಂ ದರ್ಶನ ಮಾತ್ರಾತ್ ಶ್ರೀಪಾದರಾಣ್ಮುನಿ. ಕಲ್ಪವೃಕ್ಷ, ಕಾಮಧೇನು ಇವುಗಳೆಲ್ಲ ಹೇಗೆ ಅಂತಂದರೆ ನಾವು ಯಾಚನೆ ಮಾಡಿದಾಗ, ಬೇಡಿಕೊಂಡಾಗ ಮಾತ್ರ ಅವುಗಳು ನಮಗೆ ಪ್ರಸಾದವನ್ನು ಕೊಡುತ್ತೆ. ಆದರೆ ಶ್ರೀಪಾದರಾಜರ ಮುಂದೆ ಹೋಗಿ ಭಕ್ತಿ ಭಾವದಿಂದ ನಿಂತಾಗ ಮಾತ್ರ ನಾವವರ ದರ್ಶನ ಮಾಡೋದಲ್ಲ, ಅವರ ಕರುಣಾದೃಷ್ಟಿ ನಮ್ಮ ಮೇಲೆ ಬಿತ್ತು ಅಂತಂದಾಗ ನಾವು ಏನನ್ನ ಅಪೇಕ್ಷೆ ಪಟ್ಟಿರ್ತೀವೋ ಕೇಳೋಕ್ಕಿಂತ ಪೂರ್ವದಲ್ಲಿ ತಂದೆ ತಾಯಿಗಳು ಹೇಳ್ತಿರ್ತಾರೆ ಮಕ್ಕಳಿಗೆ, ಅಯ್ಯೋ ನಿನಗೇನು ಗೊತ್ತೋ, ನೀವು ಕೇಳೋಕ್ಕಿಂತ ಮುಂಚೆನೇ ನಾ ಎಲ್ಲ ಕೊಟ್ಟಿದ್ದೀನಿ ಅಂತ ಹೇಳಿ. ಅವರು ಕೊಟ್ಟದ್ದೆಲ್ಲ ಏನು ಅಂದರೆ ಚಾಕ್ಲೇಟು ಬಿಸ್ಕೆಟು ಬಿಟ್ಟರೆ ಬೇರೆ ಏನು ಕೊಟ್ಟದ್ದಲ್ಲ. ಆದರೆ ಶ್ರೀಪಾದರಾಜರ ಕರುಣಾದೃಷ್ಟಿ ಎಂಥದ್ದು ಅಂದರೆ ಕೇವಲ ನಾವು ಕೇಳಿದ್ದನ್ನು ಕೊಡೋದಲ್ಲ, ವರ್ಷತಿ ಮಳೆ ಥರ ಸುರಿಸಿಬಿಡ್ತಾರೆ ಶ್ರೀಪಾದರಾಜರು. ಅದಕ್ಕೆ ಬೇರೆ ಯಾರೂ ಕೂಡ ನಿದರ್ಶನ ಅಲ್ಲ, ಸಾಕ್ಷಾತ್ತಾಗಿ ನಾನೇ ನಿದರ್ಶನ. ಇಂದು ವ್ಯಾಸಪೀಠದ ಮುಂದೆ ಕೂತುಕೊಂಡು ಮಹಾನುಭಾವರ ಮುಂದೆ ನಾಲ್ಕು ಮಾತುಗಳನ್ನು ಆಡ್ತಾ ಇದ್ದೇನೆ ಅಂತಂದರೆ ಏನೋ ತಿಳಿಯದೇ ಇರುವಂತಹ ಈ ನಾಲಿಗೆಯ ಮೇಲೆ ಅವರ ಕರುಣಾದೃಷ್ಟಿಯ ರಸ ಏನಿದೆ ಅದೇ ನನಗೆ ಇಂದು ಈ ನಾಲ್ಕು ಮಾತುಗಳನ್ನು ಆಡೋದಕ್ಕೆ ಶಕ್ತಿಯನ್ನು ತುಂಬಿರುವಂಥದ್ದು. ಆ ರೀತಿಯಾಗಿ ಶ್ರೀಪಾದರಾಜರ ಕರುಣಾದೃಷ್ಟಿ, ಅವರ ದೃಷ್ಟಿ ನಮ್ಮ ಮೇಲೆ ಬೀಳಬೇಕು.
ಇನ್ನೊಂದು ವಿಚಾರ, ರಾಜರು ಕಾಶಿ ಕ್ಷೇತ್ರಕ್ಕಾಗಿ ಹೊರಟಿರ್ತಾರೆ. ಕಾಶಿ ಕ್ಷೇತ್ರ ಅಂತಂದರೆ ಅದಕ್ಕಿಂತ ದೊಡ್ಡದಾದ ವಿದ್ಯಾಪೀಠ, ವಿದ್ಯಾಕೇಂದ್ರ ಇಡೀ ಭಾರತದಲ್ಲಿಯೇ ಇರಲಿಲ್ಲ. ಆ ರೀತಿಯಾಗಿ ವಿದ್ಯಾ ಸಾಮ್ರಾಜ್ಯ ಅಂತಂದರೆ ಅದು ಕಾಶಿ ಕ್ಷೇತ್ರ. ಅಂತಹ ಕಾಶಿ ಕ್ಷೇತ್ರಕ್ಕೆ ಶ್ರೀಪಾದರಾಜರು ದಿಗ್ವಿಜಯವನ್ನು ಮಾಡಿಸಿ ಅಲ್ಲಿ ವಾದ ಮಾಡ್ತಾರೆ, ದ್ವೈತ ಮತವನ್ನು ಪ್ರತಿಷ್ಠಾಪನೆ ಮಾಡೋದು. ಯಾಕೆ ಅಂತಂದರೆ ಶ್ರೀಮದಾಚಾರ್ಯರು ಆಜ್ಞೆ ಮಾಡಿದ್ದಾರೆ ಯತಿಪ್ರಣವ ಕಲ್ಪದಲ್ಲಿ, ಆಶ್ರಮ ಸ್ವೀಕಾರ ಮಾಡಬೇಕಾದ್ರೆ ಅದು ಆಜ್ಞೆ. ವಿಷ್ಣೋ ಸರ್ವೋತ್ತಮತ್ವಂಚ ಸರ್ವದಾ ಪ್ರತಿಪಾದಯ. ಆ ಯತಿಗಳ ನಿಜವಾದ ಕರ್ತವ್ಯ ಏನು ಅಂದರೆ ಭಗವಂತನ ಸರ್ವೋತ್ತಮತ್ವವನ್ನು ಪ್ರತಿಪಾದನೆ ಮಾಡೋದು. ಆ ಉದ್ದೇಶದಿಂದ ಶ್ರೀಪಾದರಾಜರು ಕಾಶಿ ಕ್ಷೇತ್ರಕ್ಕೆ ಹೋದಾಗ 10-15 ದಿನಗಳ ಕಾಲ ವಾದ ಪರಮತೀಯರೊಂದಿಗೆ. ಕೇವಲ ಅದ್ವೈತಿಗಳಲ್ಲ, ವಿಶಿಷ್ಟಾದ್ವೈತಿಗಳಲ್ಲ, ಎಲ್ಲ ಮತದವರು ಕೂಡ, 21 ಮತದವರು ಕೂಡ ಅಲ್ಲಿ ಬಂದಿದ್ದರು.